ನಮಸ್ಕಾರ. ಇಂಗಾಲದ ತೇದೀಕರಣ, ಸತ್ತ ತಿಥಿಯ ನಿರ್ಧಾರ, Caron-14 dating, fixing of the death date, ಇದು ಇಂದಿನ ನಮ್ಮ ವಿಷಯ. ಯಾವುದೇ ಒಂದು ಭಾರಿ ಮರವನ್ನು ಕಂಡಾಗಲೋ ಅಥವಾ ಯಾವುದೇ ಒಂದು ಜೀವಿಯ ಪ್ರಾಚೀನವಾದಂತಹ ಪಳೆಯುಳಿಕೆಗಳನ್ನು ನಾವು ಪತ್ತೆ ಹಚ್ಚಿದಾಗಲೋ ಈ ಮರಕ್ಕೆ ವಯಸ್ಸೆಷ್ಟು, ಈ ಪ್ರಾಣಿ ಎಂದು ಬದುಕಿದ್ದಿರಬಹುದು ಅಂತಕ್ಕಂಥ ಪ್ರಶ್ನೆ ಸಹಜವಾಗಿ ಯಾವುದೇ ಕುತೂಹಲೆಯ ಮುಂದೆ ಬಿಚ್ಕೊಳ್ತದೆ. ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ನಾವು ಸತ್ತ ತಿಥಿಯನ್ನ ಪತ್ತೆ ಹಚ್ಚಬೇಕಾಗುತ್ತೆ. ಇದು ಸಾಧ್ಯವೇ ಅಂದರೆ 65 ವರ್ಷಗಳ ಹಿಂದೆ ಇಲ್ಲ ಅಂತ ನಾವು ಹೇಳ್ಬೇಕಾಗ್ತಾ ಇತ್ತು. ಕಾಲ ದಾಖಲಾಗದೇ ಇರತಕ್ಕಂಥ ಯಾವುದೇ ಘಟನೆ ಎಂದು ನಡೆಯಿತು ಅಂತ ತೀರ್ಮಾನಿಸ್ತಕ್ಕಂಥದ್ದು ಸಾಧ್ಯ ಇರಲಿಲ್ಲ. ಅದು ಕಾಲ ನಿರ್ಧಾರ ಮಾಡ್ತಕ್ಕಂಥವರ ಒಲವು ನಿಲುವುಗಳ ಮೇಲೆ ತೀರ್ಮಾನ ಆಗ್ತಾ ಇತ್ತು. ಇಂತಹ ಎಲ್ಲ ಅಸ್ಪಷ್ಟತೆಗಳನ್ನ ಮೀರಿ ವಿಜ್ಞಾನ ಹೇಗೆ ಪಳೆಯುಳಿಕೆಗಳ ಹಿಂದೆ ನಡೆದು ಬದುಕಿದ್ದಂಥ ಜೀವಿಗಳ ಕಾಲಾವಧಿಯನ್ನ ಖಚಿತವಾಗಿ ನಿರ್ಧಾರ ಮಾಡ್ತಾ ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ. ಇಂಗಾಲ ಭೂಮಿಯ ಬಹುಮುಖ್ಯವಾದಂತಹ ಧಾತು, ಅಂದ್ರೆ ಎಲಿಮೆಂಟ್. ಎಲ್ಲ ಜೀವಿಗಳ ಮೂಲ ಇಟ್ಟಿಗೆ ಇಂಗಾಲ ಅಂತ ನಾವು ಹೇಳ್ಬಹುದು. ಯಾವುದೇ ಧಾತುವಿನ ಪರಮಾಣು ವೈದ್ಯುತ್ ಆವೇಶ ಅಂದ್ರೆ ಎಲೆಕ್ಟ್ರಿಕ್ ಚಾರ್ಜ್ ಲೆಕ್ಕಾಚಾರದಲ್ಲಿ ತಟಸ್ಥವಾಗಿ ಉಳಿದಿರುತ್ತೆ. ಪರಮಾಣುವಿನಲ್ಲಿ ಧನ ಮತ್ತು ಋಣ ವಿದ್ಯುತ್ ಆವೇಶದ ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ಗಳು ಸಮನಾಗಿರದೇ ಇದಕ್ಕೆ ಕಾರಣ ಆಗಿದೆ. ಪರಮಾಣುಗಳ ತೂಕ ಅಂತಕ್ಕಂಥದ್ದು ಒಂದು ಧಾತುವಿನಲ್ಲಿ ಇರ್ತಕ್ಕಂಥ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಒಟ್ಟು ಎಣಿಕೆ. ಇಂಗಾಲದ ಪರಮಾಣುವಿನಲ್ಲಿ ಸಾಮಾನ್ಯವಾಗಿ 6 ಪ್ರೋಟಾನ್ ಮತ್ತು 6 ನ್ಯೂಟ್ರಾನ್ಗಳಿದ್ದು ಅದರ ಪರಮಾಣು ತೂಕ 12 ಆಗಿರುತ್ತೆ. ಇಂತಹ ಪರಮಾಣುಗಳನ್ನ ಇಂಗಾಲದ 12 ಪರಮಾಣು ಅಂತ ವಿಜ್ಞಾನದಲ್ಲಿ ಕರೆಯಲಾಗ್ತದೆ. ಧಾತುಗಳ ಪರಮಾಣುಗಳಲ್ಲಿ ಎಲೆಕ್ಟ್ರಾನ್ ಪ್ರೋಟಾನ್ಗಳು ಸಮಸಂಖ್ಯೆಯಲ್ಲಿ ಇದ್ದರೂ ಕೂಡ ಬೀಜದಲ್ಲಿರ್ತಕ್ಕಂಥ ನ್ಯೂಟ್ರಾನ್ಗಳ ಸಂಖ್ಯೆ ಹೆಚ್ಚು ಕಡಿಮೆ ಆಗಬಹುದು. ಅಂದ್ರೆ ರಾಸಾಯನಿಕವಾಗಿ ಒಂದೇ ಆಗಿರ್ತಕ್ಕಂಥ ಪರಮಾಣು ಬೇರೆ ಬೇರೆ ತೂಕಗಳಲ್ಲಿ ಇರಬಹುದು. ಒಂದು ಧಾತು ಹಲವಾರು ಪರಮಾಣು ತೂಕಗಳನ್ನ ಹೊಂದಿದ್ರೆ ಅಂತಹ ವಿವಿಧ ತೂಕಗಳ ಧಾತುಗಳನ್ನ ಸಮಸ್ಥಾನಿಗಳು ಅಥವಾ ಐಸೋಟೋಪ್ಸ್ ಅಂತ ವಿಜ್ಞಾನದಲ್ಲಿ ಕರೆಯಲಾಗ್ತದೆ. ಇಂಗಾಲ 15 ಸಮಸ್ಥಾನಿಗಳನ್ನ ಹೊಂದಿದೆ. ಇವುಗಳಲ್ಲಿ ಇಂಗಾಲ 12, 13 ಮತ್ತು ಇಂಗಾಲ 14 ಮಾತ್ರ ಮುಖ್ಯವಾದಂಥವು. ಇತರ ಸಮಸ್ಥಾನಿಗಳು ಸೆಕೆಂಡ್ನ ಕೋಟಿಯ ಹಲವು ಭಾಗಗಳ ಕಾಲಾವಧಿಯವರೆಗೆ ಮಾತ್ರ ಸ್ಥಿರವಾಗಿ ಉಳಿದಿರ್ತವೆ. ಸಮಸ್ಥಾನಿಗಳಲ್ಲಿ 6 ಪ್ರೋಟಾನ್ 6 ನ್ಯೂಟ್ರಾನ್ ಹೊಂದಿರತಕ್ಕಂಥ ಇಂಗಾಲ 12 98.89% ಪ್ರಮಾಣದಲ್ಲಿದ್ದರೆ, 6 ಪ್ರೋಟಾನ್ ಮತ್ತು 7 ನ್ಯೂಟ್ರಾನ್ ಹೊಂದಿರತಕ್ಕಂಥ ಇಂಗಾಲ 13 ಪ್ರಮಾಣ 1.11%. ಇನ್ನು ಉಳಿದಂತೆ 6 ಪ್ರೋಟಾನ್ ಮತ್ತು 8 ನ್ಯೂಟ್ರಾನ್ ಹೊಂದಿರತಕ್ಕಂಥ ಇಂಗಾಲ 14ರ ಪ್ರಮಾಣ ಇಂಗಾಲ 12ಕ್ಕೆ ಹೋಲಿಸಿದರೆ 1000 ಕೋಟಿಯಲ್ಲಿ ಒಂದು ಭಾಗದಷ್ಟು ಮಾತ್ರ.
ಇಂಗಾಲ-14 ಸ್ಥಿರವಾದಂಥ ಧಾತು ಅಲ್ಲ. ಇಂಗಾಲ-14 ವಿಕಿರಣಶೀಲವಾಗಿದ್ದು, ಅಂದರೆ ರೇಡಿಯೋ ಆಕ್ಟಿವ್ ಆಗಿದ್ದು, ಅದು ಬೀಟಾ ಶೈಥಿಲ್ಯ ಹೊಂದಿ, ಅಂದರೆ ಬೀಟಾ ಡಿಕೆ ಆಗಿ ಸ್ಥಿರವಾದ ಸಾರಜನಕದ ಪರಮಾಣುವಾಗಿ ಬದಲಾಗುತ್ತೆ. ಹೀಗೆ ಬದಲಾಗ್ತಾ ಅದರ ದ್ರವ್ಯರಾಶಿ ಕುಗ್ತಾ ಹೋಗ್ತದೆ. ಒಂದು ನಿರ್ದಿಷ್ಟ ಪ್ರಮಾಣದ ಇಂಗಾಲ-14 5730ರಿಂದ 5770 ವರ್ಷಗಳ ಅವಧಿಯಲ್ಲಿ ಅರ್ಧದಷ್ಟು ಪ್ರಮಾಣದ ದ್ರವ್ಯವನ್ನು ವಿಕಿರಣ ಶೈಥಿಲ್ಯದ ಮೂಲಕ, ಅಂದರೆ ಬೀಟಾ ಸಡಿಲಿಕೆ ಮೂಲಕ ಕಳೆದುಕೊಳ್ತದೆ. ಭೂಮಿಯ ವಾತಾವರಣದಲ್ಲಿ ಅಂದಾಜು 78.2% ಪ್ರಮಾಣದಲ್ಲಿ ಸಾರಜನಕ ಅಂದರೆ ನೈಟ್ರೋಜನ್ ಇದೆ. ಸಾರಜನಕ 15 ಸಮಸ್ಥಾನಗಳನ್ನ ಹೊಂದಿದೆ. ಇದರಲ್ಲಿ ಸಾರಜನಕ 14 ಅಂತಕ್ಕಂಥದ್ದು 99.6% ಇದ್ದರೆ ಉಳಿದಿರ್ತಕ್ಕಂಥ ಸಾರಜನಕ 15 ಸಾರಜನಕದ ಇತರ ಸಮಸ್ಥಾನಗಳ ಆಯಸ್ಸು ಕೆಲ ನಿಮಿಷಗಳು ಮಾತ್ರ. ವಿಶ್ವದಲ್ಲಿ ತಾರೆಗಳು, ಮಹಾತಾರೆಗಳು, ಕಪ್ಪು ಕುಳಿಗಳು ಮುಂತಾದಂತಹ ಭಾರೀ ಚಟುವಟಿಕೆಯ ಅಂತರಿಕ್ಷ ಕಾಯಿಗಳು ತುಂಬಿ ತುಳುಕ್ತಾ ಇದ್ದಾವೆ. ಈ ಕಾಯಿಗಳಿಂದ ಭಾರೀ ಚೈತನ್ಯ ಹೊಂದಿರತಕ್ಕಂಥ ವಿಶ್ವಕಿರಣಗಳಂದರೆ ಕಾಸ್ಮಿಕ್ ರೇಸು ಸದಾ ಚಿಮ್ಮಿಸಲ್ಪಡ್ತವೆ. ವಿಶ್ವಕಿರಣಗಳು ಅಂತರಿಕ್ಷದಲ್ಲಿ ಸಾಕ್ತಕ್ಕಂಥ ಭಾರೀ ಚೈತನ್ಯದ ಕಣಗಳ ಪ್ರವಾಹ ಅಂತ ನಾವು ಹೇಳ್ಬೋದು. ಈ ವಿಶ್ವಕಿರಣಗಳು ಭೂಮಿಯನ್ನು ಪ್ರವೇಶ ಮಾಡಿ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕದ ಪರಮಾಣುವನ್ನು ಘಟಿಸ್ತವೆ. ಹೀಗೆ ಘಟಿಸಿದಾಗ ಸಾರಜನಕದ ಪರಮಾಣುವಿನಿಂದ ಒಂದು ಪ್ರೋಟಾನ್ ಹೊರಹೊಮ್ಮಿ ಇಂಗಾಲ-14 ರೂಪುಗೊಳ್ತದೆ. ಹೀಗೆ ರೂಪುಗೊಳ್ತಕ್ಕಂಥ ಇಂಗಾಲ-14 ಭೂಮಿಯ ಮೇಲೆ ಇರ್ತಕ್ಕಂಥ ಇಂಗಾಲ-12 ಹೊಂದಿರತಕ್ಕಂಥ ಗುಣಗಳನ್ನೇ, ರಾಸಾಯನಿಕ ಗುಣಗಳನ್ನೇ ಹೊಂದಿದೆ. ಇದು ವಾತಾವರಣದಲ್ಲಿರ್ತಕ್ಕಂಥ ಆಮ್ಲಜನಕದ ಜೊತೆಗೆ ಸೇರಿಕೊಂಡು ರಾಸಾಯನಿಕವಾಗಿ ಬೆರೆತು ಇಂಗಾಲದ ಡೈಆಕ್ಸೈಡ್ ಆಗುತ್ತೆ. ಈ ಇಂಗಾಲದ ಡೈಆಕ್ಸೈಡ್ ಮೋಡಗಳಲ್ಲಿರ್ತಕ್ಕಂಥ ನೀರಿನಲ್ಲಿ ಕರಗಿ, ನೀರಾವಿನಲ್ಲಿ ಕರಗಿ ಮಳೆಯ ಮೂಲಕ ಭೂಮಿಗೆ ಇಳಿಯುತ್ತೆ. ಒಂದು ಕುತೂಹಲಕರದ ವಿಚಾರ ಏನಂತ ಹೇಳಿದ್ರೆ, ಭೂಮಿಯಲ್ಲಿರ್ತಕ್ಕಂಥ ಇಂಗಾಲ-12 ಮತ್ತು ವಾತಾವರಣದಲ್ಲಿರ್ತಕ್ಕಂಥ ಇಂಗಾಲ-14 ಸಮ ಪ್ರಮಾಣದಲ್ಲಿವೆ. ಭೂಮಿಯ ಮೇಲಿರ್ತಕ್ಕಂಥ ಎಲ್ಲ ಜೀವಿಗಳು, ಸಸ್ಯಗಳು ಬದುಕಿ ಉಳಿಯೋದಕ್ಕೆ ಅವುಗಳಿಗೆ ಆಹಾರ ಬೇಕು. ಆಹಾರ ಎಲ್ಲ ಜೀವಿಗಳ ಚೈತನ್ಯದ ಮೂಲ. ಸಸ್ಯಗಳು ಸೂರ್ಯನ ಬೆಳಕಿನಲ್ಲಿ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ. ಇದಕ್ಕಾಗಿ ಇಂಗಾಲದ ಡೈಆಕ್ಸೈಡನ್ನು ಕಚ್ಚಾ ವಸ್ತುವಾಗಿ ಬಳಸ್ಕೊಳ್ತವೆ. ಸಸ್ಯಗಳನ್ನು ತಿಂದು ಇತರ ಸಸ್ಯಾಹಾರಿ ಪ್ರಾಣಿಗಳು ಬದುಕ್ತವೆ. ಸಸ್ಯಾಹಾರಿ ಪ್ರಾಣಿಗಳನ್ನ ಬೇಟೆಯಾಡಿ ತಿಂದು ಮಾಂಸಾಹಾರಿ ಪ್ರಾಣಿಗಳು ಬದುಕ್ತವೆ. ಅಂದ್ರೆ ಇಂಗಾಲ-12 ಮತ್ತು ಇಂಗಾಲ-14 ಎಲ್ಲ ಜೀವಿಗಳ ದೇಹಕ್ಕೆ ಸಾಗಿಸಲ್ಪಡ್ತದೆ. ಇಂಗಾಲ ಸಸ್ಯ ಮತ್ತು ಜೀವಿಗಳನ್ನ ಮಾಡಿರ್ತಕ್ಕಂಥ ಮೂಲ ಇಟ್ಟಿಗೆನೂ ಹೌದು ಅಂತ ನಾವೀಗಾಗಲೇ ತಿಳಿದಿದ್ದೇವೆ. ನಾವು ಈಗಾಗಲೇ ತಿಳಿದಿರೋ ರೀತಿಯಲ್ಲಿ ಇಂಗಾಲ-12 ಸ್ಥಿರವಾದಂಥ ಧಾತು ಆಗಿದ್ರೆ ಇಂಗಾಲ-14 ಸ್ಥಿರವಾದ ಧಾತು ಅಲ್ಲ. ಆದರೆ ಯಾವುದೇ ಒಂದು ಸಸ್ಯ ಅಥವಾ ಪ್ರಾಣಿ ಬದುಕಿರುವ ತನಕ ಇಂಗಾಲ-12 ಮತ್ತು ಇಂಗಾಲ-14 ಎರಡೂ ಸರಿ ಪ್ರಮಾಣದಲ್ಲಿ ಇರ್ತಕ್ಕಂಥ ಆಹಾರವನ್ನ ಸೇವಿಸ್ತಾ ಇರ್ತವೆ.
ಈ ಆಹಾರ ಪ್ರತಿ ಪ್ರಾಣಿಯ ಅಂಗಾಂಶಗಳಲ್ಲಿ ಇದೇ ಪ್ರಮಾಣದಲ್ಲಿ ಸಂಚಯಗೊಂಡಿರ್ತದೆ. ಅಂದರೆ ಮೂಳೆ, ಮಾಂಸ, ಮಜ್ಜೆ ಸೇರಿದಂತೆ ದೇಹದ ಎಲ್ಲ ಅಂಗಗಳಲ್ಲಿ ಉಳ್ಕೊಂಡಿರ್ತದೆ. ಸಸ್ಯ ಅಥವಾ ಪ್ರಾಣಿ ಸತ್ತ ತಕ್ಷಣ ಅದು ಹೊಸದಾಗಿ ಇಂಗಾಲವನ್ನು ಪಡೆದು ನಿಂತೋಗುತ್ತೆ. ಪ್ರಾಣಿಗಳು ಸತ್ತ ತಕ್ಷಣ ಅದರ ದೇಹದಲ್ಲಿ ಇಂಗಾಲ 12 ಮತ್ತು ಇಂಗಾಲ 14 ಸರಿ ಪ್ರಮಾಣದಲ್ಲಿ ಇರ್ತವೆ. ಸತ್ತ ನಂತರ ಇಂಗಾಲದ 14 ವಿಕಿರಣ ಇಂಗಾಲ 14 ವಿಕಿರಣವನ್ನು ಹೊಂದುತ್ತಾ ಅದರ ಪ್ರಮಾಣ ಕುಗ್ತಾ ಹೋದರೆ ಇಂಗಾಲ 12 ಮೂಲ ಪ್ರಮಾಣದಲ್ಲಿ ಉಳಿದಿರ್ತದೆ. ಪ್ರಾಣಿಯ ಸತ್ತ ಅಂಗದಲ್ಲಿರ್ತಕ್ಕಂಥ ಇಂಗಾಲ 12 ಮತ್ತು ಇಂಗಾಲ 14 ಪ್ರಮಾಣಗಳನ್ನ ಹೋಲಿಸಿದರೆ ಇಂಗಾಲ 14ರ ಪ್ರಮಾಣ ಇಂಗಾಲ 12ರ ಪ್ರಮಾಣಕ್ಕಿಂತ ಕಡಿಮೆ ಇರುತ್ತೆ. ಈ ಪ್ರಮಾಣ ಎಷ್ಟು ಕಡಿಮೆ ಆಗಿದೆ ಅಂತ ನಾವು ನಿರ್ಧರಿಸಿದರೆ ಆ ಪ್ರಾಣಿ ಇಂಗಾಲ 14 ಪಡೆಯೋದನ್ನು ನಿಲ್ಲಿಸಿ ಎಷ್ಟು ವರ್ಷಗಳಾದವು ಅಂತ ಕಂಡುಹಿಡಿದು ಅದು ಎಷ್ಟು ವರ್ಷಗಳ ಹಿಂದೆ ಸತ್ತಿತ್ತು ಅನ್ನೋದನ್ನ ತೀರ್ಮಾನ ಮಾಡಬಹುದು. ಸತ್ತ ಪ್ರಾಣಿಗಳ ಪಳೆಯುಳಿಕೆಗಳಲ್ಲಿ ಇಂಗಾಲ 12ಕ್ಕೆ ಹೋಲಿಸಿದಂತೆ ಇಂಗಾಲ 14ರ ಪ್ರಮಾಣ ಎಷ್ಟಿದೆ ಅಂತ ನಿರ್ಧರಿಸಿ ಅದು ಎಷ್ಟು ವರ್ಷಗಳ ಹಿಂದೆ ಬದುಕುತ್ತಿತ್ತು ಅನ್ನೋದನ್ನ ತೀರ್ಮಾನಿಸೋದು ಸಾಧ್ಯ ಅನ್ನೋದನ್ನ ತಿಳಿಸ್ತಕ್ಕಂಥ ಲೇಖನವನ್ನ ವಿಲಾರ್ಡ್ ಫ್ರಾಂಕ್ ಲಿಬಿ 1944ರಲ್ಲಿ ಪ್ರಕಟಣೆ ಮಾಡಿದರು. 1955ರ ವೇಳೆಗೆ ಇಂಗಾಲ ವಿಕಿರಣವನ್ನು ಅಳಿತಕ್ಕಂಥ ಇಂಗಾಲ 12 ಮತ್ತು ಇಂಗಾಲ 14ರ ಪ್ರಮಾಣಗಳನ್ನ ತೀರ್ಮಾನ ಮಾಡತಕ್ಕಂಥ ತಂತ್ರ ಮತ್ತು ಸಲಕರಣೆಗಳನ್ನ ವಿಲಾರ್ಡ್ ಲಿಬ್ಬಿ ಪರಿಚಯ ಮಾಡಿಕೊಟ್ರು. ಖಚಿತವಾಗಿ ಕಾಲ ಗೊತ್ತಿದ್ದ ಈಜಿಪ್ಟಿನ ಫ್ಯಾರೋಗಳ ಕಾಲವನ್ನ ಹಾಗೆಯೇ ಡೆಡ್ ಸೀ ಸ್ಕ್ರೋಲ್ಸ್ಗಳ ಕಾಲವನ್ನ ಲಿಬಿ ವಿಲ್ಲಾರ್ಡ್ ಇಂಗಾಲ 14ರ ಪ್ರಮಾಣದ ಮೂಲಕ ತೀರ್ಮಾನ ಮಾಡಿ ತೋರಿಸಿದರು. ಇದು ಇಂಗಾಲ 14 ತೇದೀಕರಣ ಅಥವಾ Caron-14 Dating ಅಂತ ಈಗ ಹೆಸರಾಗಿದೆ. ಈ ಸಾಧನೆಗಾಗಿ ಲಿಬಿ 1960ರಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ಈಗ ಯಾವುದೇ ಒಂದು ಪಳೆಯುಳಿಕೆ ಸಿಗಲಿ ಅಥವಾ ಯಾವುದೇ ಸಸ್ಯ ಮೂಲ ಸಿಗಲಿ, ಅದು ಯಾವ ಕಾಲದಲ್ಲಿ ಕೊನೆಯಾಯಿತು, ಅದರದ ಕೊನೆಯ ಕಾಲಾವಧಿ ಯಾವುದು ಅಂತ ಇಂಗಾಲದ 14ರ ತೇದೀಕರಣದ ಮೂಲಕ ಪತ್ತೆ ಹಚ್ಚಲಾಗ್ತಾ ಇದೆ. ಇದರಿಂದ ಪುರಾತತ್ವ ವಿಜ್ಞಾನಕ್ಕೆ ಮತ್ತು ಹಿಂದೆ ನಡೆದಕ್ಕಂಥ ಭೂಮಿ ಮೇಲಿನ ಘಟನೆಗಳಿಗೆ ಒಂದು ಖಚಿತವಾದ ದಿನಾಂಕವನ್ನು ತೀರ್ಮಾನ ಮಾಡೋದಕ್ಕೆ ಸಾಧ್ಯ ಆಗಿದೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಪ್ರಾಚೀನತೆಯ ಅಜ್ಞಾತ ಮುಸುಕನ್ನು ತೆಗೆದಂತಹ ವಿಜ್ಞಾನದ ಇತರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.